ಭಾರಿ ಜನಸ್ತೋಮ ನಡುವೆ ವಿಜೃಂಭಣೆಯಿಂದ ನಡೆದ ಕರಗ ಮಹೋತ್ಸವ. ಇತಿಹಾಸ ಪ್ರಸಿದ್ಧ ಹೊಸಕೋಟೆ ಶ್ರೀ ಆದಿಶಕ್ತಿ ದ್ರೌಪದ ದೇವಿ ಕರಗ ಮಹೋತ್ಸವ ಭಾರಿ ಜನಸ್ತೋಮದೊಂದಿಗೆ ವಿಜೃಂಭಣೆಯಿಂದ ನಡೆಯಿತು. ಶೈಲೇಂದ್ರರವರು ಎರಡನೇ ಬಾರಿ ಕರಗ ಹೊತ್ತಿದ್ದು, ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಹೊಸಕೋಟೆ ಪಟ್ಟಣದ ದ್ರೌಪದ ದೇವಿ ದೇವಾಲಯದಿಂದ ಹೊರಬಂದ ಕರಗ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿತ್ತು. ಈ ವೇಳೆ ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ಸಾವಿರಾರು ಭಕ್ತರು ಕರಗಕ್ಕೆ ಮಲ್ಲಿಗೆ ಹೂ ಎರಚಿ ನಮಸ್ಕರಿಸುವ ಮೂಲಕ ದೇವಿಯ ಆಶೀರ್ವಾದ ಪಡೆದರು. ಇನ್ನು ಕರ್ನಾಟಕದಲ್ಲಿ ಮೊದಲು ಹೊಸಕೋಟೆ ಪಟ್ಟಣದಲ್ಲಿ ಕರಗ ಆಚರಣೆ ಮಾಡಲಾಗಿದ್ದು, ಇದನ್ನ ಮೈಸೂರು ಮಹಾರಾಜರು ಉಲ್ಲೇಖಿಸಿ ಖಡ್ಗ ನೀಡಿರುವ ಇತಿಹಾಸ ಹೊಂದಿದ್ದು, ಅವಿಮುಕ್ತೇಶ್ವರ ಬ್ರಹ್ಮರಥೋತ್ಸವ ಜೊತೆಗೆ ದ್ರೌಪದ ದೇವಿ ಕರಗ ಮಹೋತ್ಸವ ನಡೆಯುವುದರಿಂದ ಲಕ್ಷಾಂತರ ಜನರು ಆಗಮಿಸಿ ಕರಗ ವೀಕ್ಷಣೆ ಮಾಡುತ್ತಾರೆ ಎಂದು ಹೊಸಕೋಟೆ ಪಟ್ಟಣ ತೆಗಳ ಸಮುದಾಯದ ಹಿರಿಯರಾದ ವೆಂಕಟೇಶ್ ತಿಳಿಸಿದ್ದಾರೆ.
ವೆಂಕಟೇಶ್ ಅಂತ ಇಲ್ಲೇ ಹೊಸಕೋಟೆ ಮೂಲದವರು. ಇಲ್ಲಿ ಐತಿಹಾಸಿಕ ಏಳ್ನೂರು ಎಂಟುನೂರು ವರ್ಷದಿಂದ ಹೊಸಕೋಟೆಯಲ್ಲಿ ಕರಗ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಇಡೀ ಕರ್ನಾಟಕಕ್ಕೆ ಮೊದಲನೇ ಬಾರಿ ಹೊಸಕೋಟೆಯಲ್ಲೇ ನಡೆದಿರೋದು ಅಂತ ಪ್ರಸಿದ್ಧ ಆಗೈತೆ. ಮೈಸೂರು ಮಹಾರಾಜರು ಉಲ್ಲೇಖ ಮಾಡಿದ್ದಾರೆ. ಮೈಸೂರು ಮಹಾರಾಜರು ಅಲ್ಲಿ ಉಲ್ಲೇಖ ನೋಡ್ಬೋದು ಬೇಕಂದ್ರೆ. ಮೈಸೂರು ಮಹಾರಾಜರು ಉಲ್ಲೇಖ ಮಾಡಿ ಒಂದು ಕತ್ತಿ ಕೊಟ್ಟಿದ್ದಾರೆ. ಇಲ್ಲಿ ಇತಿಹಾಸ ಇದೆ ನಮ್ಮದು. ವಿಜೃಂಭಣೆಯಿಂದ ಕರಗ ನಡೆಯುತ್ತೆ ಇಲ್ಲಿ.
ಓಕೆ, ಹೇಳಿ, ಸಾವಿರ ಜನ ಸೇರಿಸೋದು ಮತ್ತೆ ಇಡೀ ತಿಂಗಳು
ಸ ಎಲ್ಲ ತೇರು, ಅವಿಮುಕ್ತೇಶ್ವರ ರಥೋತ್ಸವ ಹಾಗೂ ಪಲ್ಲಕ್ಕಿಗಳು ಎಲ್ಲ ಆಗುತ್ತೆ ಇಲ್ಲಿ.
ಸುಮಾರು
ಸುಮಾರು ಏಳ್ನೂರು ವರ್ಷದಿಂದ ನಡೆಯುತ್ತೆ ಇಲ್ಲಿ ಕರಗ.
ನಿಮ್ಮ ಕರಗ
ನಮ್ಮ ಇಡೀ ಟೌನೇ ಸುತ್ತೆ. ಟೌನು ಒಂದು ಎಪ್ಪತ್ತೆರಡು ಕಿಲೋಮೀಟ್ರು ಇದಾಕಿದ್ದಾರೆ. ಎಪ್ಪತ್ತೆರಡು ಕಿಲೋಮೀಟ್ರು ವಿಸಿಟ್ ಹಾಕಿ ಲಾಸ್ಟು ಕರಗ ಇಳಿಸ್ತಾರೆ.